ಸಾವಿತ್ರಮ್ಮ ಪೂಜಾರ್ ಅವರಿಗೆ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಬೆಂಗಳೂರಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರನ್ನ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿ ಏನು ಇದನ್ನು ಮಾಡೈತಿ, ಅದು ಬಹಳ ನಮಗೆ ಒಂದು ಹೆಮ್ಮೆಯ ವಿಷಯ. ಆಮೇಲೆ ಇಂಥ ಒಂದು ಸಾಧನೆಗೈದ ಮಹಿಳೆಯನ್ನ ಗುರುತಿಸಿ ಒಂದು ಗೌರವ ಕೊಟ್ಟದಕ್ಕೆ ಕರ್ನಾಟಕ ಸರ್ಕಾರವನ್ನು ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮ ಗ್ರಾಮದ ವತಿಯಿಂದ ಅಭಿನಂದಿಸಿ ಮತ್ತು ಸಾವಿತ್ರಮ್ಮ ಪೂಜಾರ್ ಅವ್ರಿಗೂ ನಮ್ಮ ವೈಯಕ್ತಿಕವಾಗಿ ಹಾಗೂ ಗ್ರಾಮದ ವತಿಯಿಂದ ಅವರನ್ನು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ 1956 ನವೆಂಬರ್ 1ನೇ ತಾರೀಕಿನ ದಿವಸ ಮೊದಲ ಮೈಸೂರು ರಾಜ್ಯ ಇತ್ತು ನಮ್ದು. 56ನೇ ಇಸ್ವಿ ನವೆಂಬರ್ 1ನೇ ತಾರೀಕಿಗೆ ಕರ್ನಾಟಕ ಏಕೀಕರಣ ಆಗಿ ಅವತ್ತಿಂದ ನಡೆದು ಬಂದ ಸಂಪ್ರದಾಯ, ಅವತ್ತಿಂದ ಕರ್ನಾಟಕ ರಾಜ್ಯೋತ್ಸವ ಆಚರಿಸುತ್ತಾ ಬಂತು. ಕರ್ನಾಟಕ ರಾಜ್ಯೋತ್ಸವ ದಿನದಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥವ್ರನ್ನ ಬೆಂಗಳೂರಿಗೆ ಕರೆಸಿ ಅವ್ರನ್ನ ಸನ್ಮಾನ ಮಾಡೋದೊಂದು ಸಂಪ್ರದಾಯ ಹಾಕೊಂಡು ಬಂದೈತಿ ಸರ್ಕಾರ. ಯಾವುದೇ ಸರ್ಕಾರ ಇರಲಿ, ನವೆಂಬರ್ 1ನೇ ತಾರೀಕಿನ ದಿವಸ ಆ ಸಂಪ್ರದಾಯನ ಮಾಡ್ಕೊಂಡು ಬಂದಾರ. ಆ ಪ್ರಕಾರ ಇವತ್ತ ನಮ್ಮ ಗ್ರಾಮದ ಸಾವಿತ್ರಮ್ಮ ಪೂಜಾರ ಅವ್ರನ್ನ ಮಾಡಿದಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತೈತಿ. ಮುಂಬರುವ ದಿನಗಳಲ್ಲಿ ಅವ್ರಿಗೆ ಭವಿಷ್ಯದಲ್ಲಿ ಇನ್ನೂ ಆ ಜನಪದ ಲೋಕದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.